ಸಮಯಕ್ಕೆ ಸರಿಯಾಗಿ ಇದೇ ಸ್ಥಳಕ್ಕೆ ಬರ್ತೀನಿ ಎಂದು ಹೇಳಿದ ಕಾಂಚನ ಇಷ್ಟು ಹೊತ್ತಾದರೂ ಇನ್ನೂ ಏಕೆ ಬರಲಿಲ್ಲ? ಕಾಮಿನಿಯರಿಗೆ ಕಾಮವೇ ಸ್ವರ್ಗ ಸುಖವನ್ನು ಬಯಸಿದ ಕಾಂಚನನಿಗೆ ಏನು ಗೊತ್ತು ನನ್ನ ಗೊತ್ತು?
ಹಲೋ my dear, ನಾನು ಸ್ವಲ್ಪ ಲೇಟ್ ಆಗಿ ಬಂದಿದ್ದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಯಾಕೆ ನನ್ನ ಮೇಲೆ ನನಗೆ ಕೋಪನಾ?
ಕೋಪ ಎಲ್ಲಿಂದ ಬರುತ್ತಿದೆ ಕಾಂಚನ? ನಿನ್ನ ರೂಪ ಲಾವಣ್ಯದಲ್ಲಿ ಜಡಪಡಿಸಿದ ಈ ನನ್ನ ಹೃದಯ ಬರೋ ತಲ್ಲಣಿಸಿದಷ್ಟೇ.
ಆಹಾ, ಈ ನನ್ನ ರಸಿಕನ ಕಣ್ಣಿನಲ್ಲಿ ನಾನು ಅಷ್ಟೊಂದು ಸೌಂದರ್ಯವತಿ.
ಬರೀ ಬಾಯಿ ಮಾತಿನಲ್ಲಿ ಹೇಳುವುದು ಉಂಟೆ? ಕೋಗಿಲೆಯ ಕಂಠವನ್ನು ಮೀರಿಸುವ ಈ ನನ್ನ ಶ್ರೀಕಂಠದ ಹಾಡಿನ ಮಂಟಪದಲ್ಲಿ ತೀರ್ಥವನ್ನು ಶಾಂತದಿಂದ ಬುಗಿದೆತ್ತಿ ನೋಡಿದರೆ ಚಂದ್ರ ಲೋಕದ ಅಪ್ಸರೆಗಿಂತ ಮಿಗಿಲಾಗಿ ಕಾಣುವೆ ನನ್ನ ಕಣ್ತುಂಬ.
ಆಹಾ, ಈ ನಿಮ್ಮ ಹೊಗಳಿಕೆ ಮಾತು ಸ್ವಲ್ಪ ಚಿಕ್ಕದಾಗಿರ್ಲಿ.
ಹಾಗಲ್ಲ ಕಾಂಚನ, ಮುಟ್ಟಿದರೆ ಮಾಸುವಂತ ಎಂಬನ್ನ ಹೊಂದಿರುವ ನಿನ್ನ ಮೈ ಮುಟ್ಟಿದರೆ ಎಲ್ಲಿ ನಿನ್ನ ಯೌವನ ತುಂಬಿರುವ ಈ ಸಿನಿಗೆ ಕಲಿಯಾಗ್ತಾ ಇದೆ ಎಂದು ಭಯವಾಗ್ತಾ ಇದೆ.
ನನಗೂ ಅಷ್ಟೇ ವಿಕ್ರಮ್, ಸಿರಿತನದ ಸುಪ್ಪತ್ತಿಗೆಲ್ಲ ಬೆಳೆದವಳು ನಾನು. ಆದ್ರೆ ಪ್ರೀತಿ ಎಂಬ ಮಮಕಾರದಲ್ಲಿ ತುಂಬಾ ಬಡವಳಾಗಿದ್ದೇನೆ. ನನಗೆ ನಿಮ್ಮ ತೋಳು ಬಂಧನದಲ್ಲಿ ಸುಖ ಬಿಟ್ಟು ಬೇರೇನು ಬೇಕಾಗಿಲ್ಲ.
ಹೌದು ಕಾಂಚನ, ನನ್ನ ಮೇಲಿಟ್ಟಿರುವ ನಿನ್ನ ಅಚಲ ಪ್ರೀತಿಗೆ ನಾನೇನು ಬಹುಮಾನ ಕೊಟ್ಟರೂ ಕಡಿಮೆಯೇ. ಮಲ್ಲಿಗೆಯ ಹೂವಿನಂತೆ ಮೃದುವಾಗಿ ನಿಂತ ನಿನ್ನ ಮೈಗೆ ಮೈ ಬಡಿವೆ, ತೊಂದೇ ಹೂವಂತಿರುವ ನಿನ್ನ ಕಂದುಟಿಗೆ ಮುತ್ತಿಟ್ಟು ಮುದ್ರಿಸಿದರು ಸದಾ ಹಸಮುಖಿಯಾಗಿ ರಸನುಭವ ನಿನ್ನಂತ ರಸಿಕತೆ ರಾಣಿಯನ್ನು ರತಿಯನ್ನಾಗಿ ಪಡೆದ ನಾನು ಗರ್ವನಲ್ಲವೇ ಕಾಂಚನ?
ನಿಜವೇ ವಿಕ್ರಮ್, ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ರು ಹೆಂಡತಿ ಆಸೆ ಆಕಾಂಕ್ಷೆಗಳನ್ನು ತೀರಿಸಿದ ಅವನೊಬ್ಬ ಗಂಡನೇ. ಛೇ ಛೇ, ಅವನದು ಒಂದು ಜೀವನವೇ ಇಲ್ಲ. ಹೆಸರಿಗೆ ಮಾತ್ರ ಅವನನ್ನ ಗಂಡನಾಗಿ ಇಟ್ಟುಕೊಂಡು ಈ ನಿನ್ನ ಬಾಹುಬಂಧನದಲ್ಲಿ ತೇಲಾಡ್ತೀನಿ. ನನಗಷ್ಟೇ ಸಾಕು.
ತಡವೇಕೆ ನಡಿ ಜಲಜಾಕ್ಷಿ.
ನಿಮ್ಮಂಥ ರಸಿಕರ ಮನ ತಣಿಸುವುದಲ್ವೇ ನನ್ನ ಕಾಯಕ. ಹಾ ಹಾ, ಇನ್ನೂ ಒಂದು ವಾರ ಮುಗಿಲಿ, ಆ ವಾರ ಮುಗಿದ ನಂತರ ನಾನೇ ನಿಮ್ಮವಳಾಗ್ತೀನಿ. ಈಗ ಯಾಕಂದ್ರೆ ಚಿಂತೆ?
ನಿನ್ನ ಹೇಳಿಕೆಯಂತೆ ನಾನು ನಡೆಯುವೆ. ಆದರೆ ಮುಂಬರುವ ವಾರದಲ್ಲಿ ಆ ಗುಣವಂತ ಸತ್ಯವಂತನನ್ನು ಮನೆಯಿಂದ ಹೊರ ನೂಕಲೇಬೇಕು.
ಒಳ್ಳೆ ಪ್ಲಾನ್ ಇದೆ. ನಮ್ಮ ತಂದೆಯವರ ಪ್ಲಾನ್ ಹೇಗಿದೆಯೋ ನಿಮ್ಮ ಪ್ಲಾನು ಹಾಗೆ ಇದೆ. ಮುಂದೆ ಮುಂದೆ ಮುಂದೆ.
ಕೈ ಹಿಡಿದ ನಿನ್ನ ಗಂಡನನ್ನೇ ತ್ಯಾಗ ಮಾಡಿ ಈ ಯೋಗರಾಜನ ಒಡನೆ ಭೋಗಿಸಿದರೆ ಈ ಭಾಗ್ಯಕ್ಕೆಲ್ಲ ನಾವೇ ಅಮರರು.
ಸರಿ, ನೀವು ಹೇಳಿದಂತೆ ಆಗ್ಲಿ. ಹೊತ್ತಾಯ್ತು, ನೈನ್ ಹೋಗ್ ಬರ್ಲಿ.
ಟಾಟಾ.
ಟಾಟಾ, ಬಾಯ್ ಬಾಯ್. ಹೋಗ್ಲಾ? ಇಲ್ಲ, ನೀವು ಬಾಯ್ ಬಾಯ್ ಅಂತೀರಿ.
ಹೇ ಹೇ.